ಇದು ಇಲ್ಲಿ ಹೂವು ಇಟ್ಟಿರ್ತೀವಿ ಅವ್ರಿಗೆ ಹೂವಿನ ಹಾರ ಹಾಕಕ್ಕ. ಅವರು ಹೂವಿನ ಹಾರ ಹಾಕೊಳಂಗಿಲ್ಲ ಅವರು. ಹಾ ಹಾ ಅವರು ಒಂದು ಮಾತು ಹೇಳ್ತಾರೆ, ಆ ಹೂವು ಆ ಗಿಡದಾಗಿದ್ದಾಗೆ ನಮ್ಗೆ ಭಾಳ ಅತಿ ಸುಂದರ ಕಾಣುತ್ತೆ ಇಲ್ಲಿ ಇಲ್ಲಿ ಇರಕ್ಕಿಂತ ಅಂತೇಳಿ. ಹೋಗಿ ಹೊಳ ಬರೋ ಮುಂದೆ ಲಿಂಗಕ್ಕೆ ಹಾಕ್ತಾರೆ ಹಾದ್ಯಾಗ. ಹಾ, ಟ್ರೈನ್ದಲ್ಲಿ ಇರ್ತಾರೆ, ಅದಕ್ಕೆ ಟ್ರೈನ್ ಟಿ ಟಿ ಅಂತಾನ ಸತ್ರ ನಾವು ಒಯ್ಯಂಗಿಲ್ಲ, ಇಲ್ಲೇ ಮಾಡ್ರಿ ಅಂತ. ಅವ್ರು ನಲ್ವತ್ತು ಮಂದಿ ಅವ್ರಿಗೆ ಒಯ್ದು ಅಲ್ಲಿ ಇಟಾರ್ಸಿ ಅಂತ ಒಂದು ಸ್ಟೇಷನ್ ಬರ್ತದೆ, ಅಲ್ಲೇ ಅವರು ಬ್ರಿಡ್ಜ್ ತಳಗೆ ಸಮಾಧಿ ಮಾಡಿ ಬಂದ್ಬಿಡ್ತಾರೆ. ಅವಾಗ ನಮ್ಮ ಮುತ್ತರಿಗೆ ಗೊತ್ತಾಗ್ತದೆ, ಕಣ್ಣ ನೀರು ತೆಗಿತಾರೆ. ನಮ್ಮ ತಂದೆಯವರು ನಮ್ಮ ಅಜ್ಜವರು ಕಣ್ಣ ನೀರು ತೆಗೆದು ನೋಡಿ ಪ್ರಥಮ ಅದು. ಇಲ್ಲಿ ರಜಾಕರದ ಒಂದು ದೊಡ್ಡದು ಗದ್ದಲ ಆಗ್ತದೆ. ಈ ಭಾಗಕ್ಕೆ ಎರಡು ಸರಿ ಗದ್ದಲ ಆಗ್ತಾವ. ಫಸ್ಟ್ ಹಾವಳಿ ಆದಾಗ ಈ ದೇವಸ್ಥಾನಕ್ಕೆ ಧಕ್ಕೆ ಮಾಡಿರ್ತಾರೆ ಅವ್ರು razakar. ಆ ಧಕ್ಕಿ ಇದರಲ್ಲಿ ಈ ಬಸವಣ್ಣ ಹೊಡೆದಿರ್ತಾರೆ, ಕಿವಿ ಕಿವಿ ಕೂಡ. ಸೊ ಇಲ್ಲಿ ಭಿನ್ನಾಗಿದಂಥ ವಸ್ತು ಇಡಬಾರ್ದು ಗುಡಿಯಾಗ ಅಂತೇಳಿ ತೆಗೆದು ಕಡೆಗೆ ಇಟ್ಬಿಡ್ತಾರೆ. ಆ ಪೂಜೆದಲ್ಲಿ ಅವ್ರು ಹೇಳಿದ್ರು, ಆ ಪ್ರಸಾದ ನಿಮ್ಗೆ ಹಿಂದೆ ಕೊಡ್ತೀವಿ ಅಂತೇಳಿ. ಯಾಕಂದ್ರೆ ಅದೆಲ್ಲ ಸ್ವಚ್ಛತೆ ಮಾಡ್ಬೇಕಲ್ರಿ ಪೂಜೆ ಮಾಡೋದಾದ ನಂತರ. ನಾ ಏನಂದ, ಇದು ಈ ಪ್ರಸಾದ ಮತ್ತೆ ಹಿಂದೆಡೆ ಇದು ಹೋಯ್ತಪ್ಪ ಅಂತ ಸೇವಿಂಗ್ ಎತ್ಕೊಂಡು ಒಂದು ಪ್ರಸಾದ ತೊಗೊಂಡು ಅರ್ಧ ತೊಗೊಂಡು ನಮ್ಮ ಕುಟುಂಬ ನಾ ತೊಗೊಂಡು ಕೂತ್ಬಿಟ್ಟು ಉಳಿದವರು ನನ್ನ ನೋಡಿ ಮತ್ತೆ ಉಳಿದವರು ತೊಗೊಂಡ್ಬಿಟ್ರು ಪ್ರಸಾದ. ಏನು ಹಿಂಗೆ ಮತ್ತೆ ಯಾಕಂದ್ರೆ ಇಂಥ ಅವಕಾಶ ಸಿಗಂಗಿಲ್ಲ. ಮತ್ತೆ ಮತ್ತೆ ನಾವು ಎಲ್ಲ ಹೊರಗೆ ಹೋಗಿ ಬಂದ್ವಿ. ಎಲ್ಲಿ ಪ್ರಧಾನಮಂತ್ರಿಗಳು ಕುಂದರು ಇದ್ರು ಆ ಜಾಗಕ್ಕೆ ನಮ್ಗೆ ವ್ಯವಸ್ಥೆ ಮಾಡಿದರು. ಕೂತ ನಂತರ ಪ್ರಧಾನಮಂತ್ರಿಗಳು ಹಿರಿಯರು ಬಂದು ಅವ್ರು ತಮ್ಮ ಭಾಷಣ ಮುಗಿಸ್ಕೊಂಡು, ನಾನು ವೈಯಕ್ತಿಕ ಹೇಳ್ತೇನೆ, ಎರಡು ಕೇಂದ್ರ ಭಾಳ ವಿಶೇಷವಾಗಿ ನಮ್ಗೆ, ಒಂದು ದೇವಸ್ಥಾನ, ಒಂದು ಶಿಕ್ಷಣ ಸಂಸ್ಥೆ, ಇವೆರಡು ದೊಡ್ಡ ಕೇಂದ್ರಗಳು. ಇವೆರಡೂ ಕೇಂದ್ರ ಸಮಾಜದಲ್ಲಿ ಮಾರ್ಗದರ್ಶನ ಮಾಡೋಂಥ ಸ್ಥಾನಮಾನ ಅದು ಪಡ್ಕೊಳ್ಳೋದಂಥ ಸಾಧ್ಯತೆ ಇದೆ, ಖಂಡಿತ ಆಗುತ್ತೆ. ಈಗ ನಾನು ದೇವಸ್ಥಾನ ಹೋದ ತಕ್ಷಣ ನಾನು ನೋಡೋದೇನು, ಅಲ್ಲಿ ಒಬ್ಬ ಭಿಕ್ಷೆ ಬೇಡ್ತಿರ್ತಾನ, ಅವನು ಉದ್ಧಾರಕ್ಕಾಗಿ ನಾನು ಅಲ್ಲಿ ದುಡಿಬೇಕಾಗತ್ತೆ. ಅಲ್ಲಿ ಬಂದಂಥ ಭಕ್ತನಿಗೆ ಅವನ ಕಷ್ಟ ಏನಿದೆ ಅದು ನಾವು ಗಮನಿಸ್ಬೇಕಾಗತ್ತೆ. ಅಲ್ಲಿ ವಾತಾವರಣ ಒಳ್ಳೇದಾಗಿರ್ಬೇಕಾಗಿತ್ತಪ್ಪ ಅಂದ್ರೆ ಏನೆಲ್ಲ ಕೆಲಸ ಮಾಡಬೇಕು ಅದು ಗಮನಕ್ಕೆ ತಗೋಬೇಕಾಗತ್ತೆ. ಪ್ರಥಮದಲ್ಲಿ ನನಗೆ ಅಷ್ಟು ಡೇಟ್ ನೆನಪಿಲ್ಲ, ಅಕ್ಟೋಬರ್ ಇರ್ಬೋದು ಅನ್ಕೋತೀನಿ, ಇಲ್ಲ ಆಗಸ್ಟ್ ಇರ್ಬೋದು ರೀ. ನನಗೊಂದು ಕರೆ ಬಂದಿತ್ತು. ಅಲ್ಲಿ ಪೂಜೆ ಪ್ರಾರಂಭ ಆಗುತ್ತೆ. ಪೂಜೆ ಪ್ರಾರಂಭ ಆಗ್ಬೇಕಾದ್ರೆ ಅದರಲ್ಲಿ ಸಂಕಲ್ಪ ಬಿಡೋದು ಪೂಜೆ ಇದೆ. ಅದಕ್ಕೆ ನನಗೆ ಆಹ್ವಾನ ಮಾಡಿರ್ತಾರೆ, ನೀವು ಬರಬೇಕು ಅಂತೇಳಿ.
ಅವಾಗ ನನಗೆ ಆರಾಮಿರಂಗಿಲ್ಲ, ಸಣ್ಣದು ಇಲ್ಲೊಂದು ಆಪ್ರೇಷನ್ ಆಗಿರ್ತದೆ, ನನಗೆ ಅಯ್ಯ ಒಂದು ಎರಡು ದಿವಸ ಆಗಿರ್ತದೆ, ಬಂದಿರ್ತೀನಿ ನಾನು. ಅವಾಗ ಇಲ್ಲ ನಂಗೆ ಆರಾಮಿಲ್ಲ, ಒಂದು ರೆಸ್ಟ್ ಹೇಳಿದ್ದಾರೆ ಡಾಕ್ಟ್ರು, ಮುಂದಿನ ಬೇಕು ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿರ್ತೇನೆ. ಸರಿ ಅಂತೇಳಿ ನನ್ನ ಜಾಗದಲ್ಲಿ ಮತ್ತೆ ಬೇರೆಯವ್ರು ಹೋಗಿರ್ತಾರೆ. ಅದಾದ ನಂತರ ಅದು ಅಕ್ಕಿ ಅವೇನು ಅಕ್ಷತ ಎಲ್ಲೋ ಬ- ಕೂಡ ಬರ್ತದೆ, ಅದೇ ಪೂಜೆಗೆ ನಾವು ಹೋಗಿರ್ತೀವಿ, ಹೋಗ್ಬೇಕಾಗಿರ್ತದೆ, ಇಲ್ಲೇ ಬರ್ತಾರೆ. ಇಲ್ಲಿ ಬಂದಾಗ ಇಲ್ಲಿ ಪೂಜೆ ಕೂತಾಗ ಅವಾಗ ಆಮಂತ್ರಣ ಕೊಡೋಂಥ ಒಂದು ಸಂದರ್ಭ ಬರ್ತದೆ. ನಮ್ಮಲ್ಲಿ ಒಂದು ಬೈಠಕ್ ಹಾಕ್ತಾರೆ, ಈ ಆಮಂತ್ರಣಗಳು ಯಾರ್ಯಾರು ಯಾರ್ಯಾರು ಎಲ್ಲೆಲ್ಲಿ ಕೊಡ್ಬೇಕು ಅಂತೇಳಿ. ನನಗೊಂದು ಐದು ಆಮಂತ್ರಣಗಳು ಪಟ್ಟಿದಲ್ಲಿ ಬಂದಿರ್ತದೆ, ನಾವು ಇದು ಅವ್ರಿಗೆ ಕೊಡ್ಬೇಕು. ನಮ್ದೊಂದು ಒಂದು ಟೋಳಿ, ಐದು ಮಂದಿ ಟೋಳಿ, ಐದು ಮಂದಿ ಕೆಲಸ ಅದು. ಅದಕ್ಕೆ ನಾನು ಆ ಆಮಂತ್ರಣ ತೊಗೊಂಡು ಹೋಗಿ ನಾನು ಯಾರ್ಯಾರು ಕೊಡಬೇಕು ಕೊಟ್ಟಿದ್ದೇನೆ ಅವ್ರು ಹೇಳಿದ ಪ್ರಕಾರ ಮ್ಯಾಗ. ಆ ಲಿಸ್ಟ್ದಲ್ಲಿ ನನ್ನ ಹೆಸರು ಇರಲಿಲ್ಲ. ಈಗ ಯಾವ ಜವಾಬ್ದಾರಿ ನಾನು ವಹಿಸ್ಕೊಟ್ಟಿರ್ತೋ ನಾನು ಅಷ್ಟೇ ಕೆಲಸ ಮಾಡ್ಬೇಕು, ಅದಕ್ಕಿಂತ ಹೆಚ್ಚಿಗೆ ನಾನು ಮಾಡೋಕ್ಕೆ ಸರಿ ಆಗಂಗಿಲ್ಲ. ಎಲ್ಲರೂ ಹೋದಾಗ ಅವರು ಅಂದ್ರೆ, ಇದ್ರೊಳಗೆ ನಿಮ್ಮ ಹೆಸರು ಕಾಣ್ತಿಲ್ಲಲ್ರಿ, ನೀವು ಬರ್ಬೇಕಲ್ಲ. ಇಲ್ಲ, ನಮ್ಗೆ ಬರೋಕ್ಕಾಗಂಗಿಲ್ಲ, ನೀವು ಹೋಗ್ಬರ್ರಿ. ಯಾಕಂದ್ರೆ ಅಲ್ಲಿ ಏನು ವ್ಯವಸ್ಥೆ ಇದೆ, ಎಲ್ಲಿ ಅಯೋಧ್ಯದಲ್ಲಿ ಕೇವಲ ಇಷ್ಟು ಮಂದಿಗೆ ವ್ಯವಸ್ಥೆ ಮಾತ್ರ, ಮುಂದೆ ಬೇಕಾದ್ರೆ ನಾವು ಅದಕ್ಕೆ ನೀವು ಬರ್ಬೋದು ಅಂತ ಒಂದು ಮಾತು ಹೇಳಿದಾರೆ ಅಲ್ಲಿ. ಸರಿ ಅಂತ ಅದ್ರ ಪ್ರಕಾರ ನಾವು ಯೋಜನೆ ಹಾಕೊಂಡು ಕೆಲಸ ಮಾಡಿದ್ದೀವಿ. ಯೋಜನೆ ನಂತರ ನಮ್ಮ ಆಮಂತ್ರಣ ಕೊಡೋದು ಮುಗೀತು. ಒಂದು ಇವ್ರೇನು ಐದು ಮಂದಿ ನಮ್ಗೆ ಮಾತಾಡಿದ್ರು. ನನಗೆ ಒಬ್ರಿಗೆ ಸ್ವಾಮಿಗಳು ಏನಂದ್ರು, ನನಗೆ ಹೋಗಕ್ಕಾಗಂಗಿಲ್ಲ, ನನ್ನ ಹೆಸರು ನೀವು ಹೋಗ್ರಿ ಅಂತ ಹೇಳಿದ್ರು. ಹಂಗೆ ಆಗಂಗಿಲ್ಲ ರೀ, ಯಾರ ಹೆಸರಿದೆ ಅವರೇ ಹೋಗ್ಬೇಕು, ಮತ್ತು ಅವ್ರು ಬಿಟ್ಟು ಮತ್ತೆ ಬೇರೆ ಹೋಗೋಕ್ಕೂ ಸಾಧ್ಯ ಇಲ್ಲ. ಅವ್ರ ಜೊತೆಗೆ ಬರೋಂಥ ಸಹಾಯಕರು ಇಲ್ಲ, ಅದಕ್ಕೆ ನೀವೊಬ್ಬರೇ ಇರ್ಬೇಕು. ಅವರು ಏನೋ ಥಂಡಿ ಇತ್ತು ಅಲ್ಲಿ, ನನಗೆ ಎಂಬತ್ತು ವಯಸ್ಸಾಗ್ಯದ, ನಂಗೆ ಹೋಗೋಕ್ಕಾಗಿಲ್ಲ, ಸ್ವಲ್ಪ ನಡೆಯೋದಾಗ್ತದ, ನಂಗೆ ನಡೆಯೋದೂ ಇಲ್ಲ, ನೀವು ಹೋಗ್ರಿ, ಇಲ್ಲ ನಮ್ಮ ಆಮಂತ್ರಣದಲ್ಲಿ ಮತ್ತೊಬ್ರು ಹೋಗ್ಲಿ ಅಂತ. ಅದಾಗ ನಾವು ಸರಿ ಆಗಂಗಿಲ್ಲ ಸರ್, ಹಂಗೆ ಮಾಡಕ್ಕೆ ಬರಂಗಿಲ್ಲ ಅಂತೇಳಿ ನಮ್ಮ ಸೂಚನೆ ಕೊಟ್ಟಿವಿ. ಎಷ್ಟು ಮಂದಿ ಬರ್ತಾರೆ, ಎಷ್ಟು ಮಂದಿ ಹೋಗಿ ಬರಂಗಿಲ್ಲ ಅಂತೇಳಿ. ಅದಾದ ನಂತರ ಒಂದು ಹದಿನೈದು ದಿವಸ ಮುಂಚೆ ಒಂದು ಕರೆ ಬರ್ತಾರೆ, ಲಿಂಗರಾಜಪ್ಪರೇ ನೀವು ತಯಾರಾಗಬೇಕು, ನೀವು ನಿಮ್ಮ ನಿಮ್ಮ ಕುಟುಂಬ ಇಬ್ಬರು ದೇಶದ ಪ್ರಧಾನಮಂತ್ರಿಗಳೇ ಪ್ರಧಾನಮಂತ್ರಿಗಳ ಜೊತೆಗೆ ನೀವು ಯಜಮಾನರಾಗಿ ಪೂಜೆ ಮಾಡಬೇಕು ಅಂತೇಳಿ.
ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಈಗಾಗಲೇ ಕೆಲವೇ ಗಂಟೆಗಳು ಬಾಕಿ ಇದೆ. ಇಂಥ ಸಂದರ್ಭದಲ್ಲಿ ಕಲಬುರಗಿಯ ಸುಪ್ರಸಿದ್ಧ ಶರಣಬಸವೇಶ್ವರರ ಸಂಸ್ಥಾನದ ವಂಶಸ್ಥರು ಹಾಗೂ ಪಬ್ಲಿಕ್ ಟಿವಿಯ ಪಬ್ಲಿಕ್ ಹೀರೋ ಆದಂತಹ ಶ್ರೀ ಲಿಂಗರಾಜಪ್ಪ ಅವರ ದಂಪತಿಗಳು ಕೂಡ ಅಯೋಧ್ಯೆಯ ಪೂಜೆಗೆ ಆಗಮಿಸ್ತಾ ಇತ್ತು. ಉತ್ತರ ಕರ್ನಾಟಕದಿಂದ ಅಯೋಧ್ಯೆಯ ಪೂಜೆಗೆ ಬಂದ ಏಕೈಕ ದಂಪತಿಗಳು ಅನ್ನೋ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ.
ರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಮೋದಿ ಅವರಿಗೆ ಯಜಮಾನತ್ವವನ್ನ ವಹಿಸಲಾಗಿದೆ. ಅದೇ ರೀತಿ ಪೂಜೆಯ ಯಜಮಾನತ್ವಕ್ಕೆ ದೇಶದ ಹದಿನಾಲ್ಕು ದಂಪತಿಗಳು ಆಯ್ಕೆ ಆಗಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದವರಿಗೂ ಪಾಲಿದೆ ಅನ್ನೋದು ಅತ್ಯಂತ ಖುಷಿ ಪಡುವಂತಹ ಸಂಗತಿ, ಅತ್ಯಂತ ಹೆಮ್ಮೆ ಪಡುವ ಸಂಗತಿ.
ನಂಗೆ ಕಲ್ಪನೆ ಇಲ್ಲ ನನಗೆ ಈ ಥರ ಕರೆ ಬರುತ್ತೆ ಅಂತೇಳಿ. ಸರಿ ಬರ್ತೀನಿ ರೀ ಅಂತಂದ್ರೆ ಬಂದಿದ್ದು ಸಂಜೆ ಹೊತ್ತು, ಬೆಳಗ್ಗೆ ನಾನು ಟಿಕೆಟ್ ತೆಗೆಸ್ಕೊಂಡೆ. ಏನೇನು ಕಾರ್ಯಗಳು ಮಾಡಬೇಕು, ಅದು ಪೂಜೆ ಏನೇನಿದೆ ನಮ್ಗೆ ಏನೂ ಗೊತ್ತಿರಲಿಲ್ಲ. ಅದಕ್ಕೆ ಕಾಶಿಗೆ ಹೋಗಿ ಮುಂದೆ ಅಲ್ಲಿ ಹೋಗಮ್ಮ ಅಂತ ಹೇಳಿ ಹೋದ್ವಿ. ಹೋದ್ಮ್ಯಾಗ ಅಲ್ಲಿ ನಮಗೊಂದು ವ್ಯವಸ್ಥೆ ಮಾಡಿದರು. ಆ ವ್ಯವಸ್ಥೆಯಲ್ಲಿ ನಾವು ಇದ್ವಿ. ಮರುದಿವಸ ದೇವಸ್ಥಾನ ಹತ್ತಿರ ಒಂದು ಇನ್ನೊಂದು ವ್ಯವಸ್ಥೆ, ಅಲ್ಲೂ ಹೋಗಿದ್ದೀವಿ. ಅವ್ರು ನಮ್ಗೆ ಹೇಳಿದ್ರು ಪೂಜಾಕಂದ್ರೆ ಏನೇನು ಮಾಡ್ಬೇಕು, ಹೆಂಗೆ, ಒಂದು ವಸ್ತ್ರನೂ ಕೊಟ್ಟರು, ಇದೇ ವಸ್ತ್ರ ಹಾಕೋಬೇಕಂತೇಳಿ. ನಾನು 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 ಯಾವಾಗಲೂ ದೋತ್ರ ಹಾಕೊಳ್ಳೋದು ನಂದು ಅಭ್ಯಾಸ ಇದೆ. ಉಳಿದವರಿಗೆ ನಮ್ಮ ಬೇರೆಯವ್ರಿಗೆ ಅಭ್ಯಾಸ ಇಲ್ಲ. ನನಗೆ ಇಡೀ ಭಾರತ ದೇಶದಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ ನನಗೆ. ಅಲ್ಲಿ ಹೋದ್ಮೇಲೆ ಗೊತ್ತು ಯಾರು ಬಂದ್ರ ಅಂತೇಳಿ. ದಕ್ಷಿಣ ಭಾರತದಿಂದ ಬಂದು ಹೋದ್ರು ನಾವು ಇಬ್ಬರೇ, ನಾನೊಬ್ಬರು, ರಾಮೇಶ್ವರ ಒಬ್ಬರು ಇದ್ದಾರೆ. ದಕ್ಷಿಣ ಭಾರತದಲ್ಲಿ ಹೋದ್ರು ನಾವು ಇಬ್ಬರೇ ಇದ್ದೀವಿ. ಉತ್ತರ ಎಲ್ಲ ಉತ್ತರ ಭಾರತದಿಂದ, ಕೆಲವು ಮಹಾರಾಷ್ಟ್ರದಿಂದ, ಕೆಲವು ಈ ಕಡೆ ಕಾಶ್ಮೀರದಿಂದ.
ಇದೆಂತ ಸೌಭಾಗ್ಯ.
ಅದು ಅದಕ್ಕಂತಲ್ಲ ಹಿರಿಯವರು ಮಾಡಿಕೊಟ್ಟಂಥ ಆಶೀರ್ವಾದ ಇರ್ಬೋದು, ಅಲ್ಲಿಂದ ದೇವ್ರ ಆಶೀರ್ವಾದ ಕೂಡ ಇರ್ಬೋದು. ಅಲ್ಲಿ ಹೆಂಗಂದ್ರೆ ಥಂಡಿ ಭಾಳ ಇತ್ತು. ನಮ್ಗೆ ಒಂದು ಮಾತು ಹೇಳಿದರು, ಅಲ್ಲಿ ಭಾಳ ದೊಡ್ಡ ಸೆಕ್ಯೂರಿಟಿ ಇರ್ತಾವ ಪ್ರೈಮ್ ಮಿನಿಸ್ಟರ್ ಜೊತೆಗೆ, ನೀವು ಏನೂ ತೊಗೊಂಡು ಹೋಗಂಗಿಲ್ಲ ಅಂತ. ಮೊಬೈಲ್ ಗಿಬೈಲ್ ಎಲ್ಲ ಬಿಟ್ಟು ಹೋಗ್ಬಿಟ್ಟಿದ್ವಿ.
ಈ ಪ್ರೈಮ್ ಮಿನಿಸ್ಟರ್ ಸಂಗಡ ಎಷ್ಟು ಎಷ್ಟು ಜೋಡಿ?
ಹದಿನೈದು ಜನರು ಇದ್ದೀವಿ, ಹದಿನೈದು ಜನರು.
ಹದಿನೈದು ಜನ. ಹದಿನೈದು ಜನರದ ನೀವು?
ಹಾಂ, ನಾವೊಬ್ಬರು. ಮತ್ತು ನಮ್ಗೆ ಎಲ್ಲಿ ಕುಂದಿರ್ಬೇಕು ಅದು ನಿಶ್ಚಯ ಮಾಡಿದ್ರು ಅವ್ರು. ನಮ್ಗೆ ಫ್ರಂಟ್ ಲೈನ್ಗೆ ಕೊಟ್ಬಿಟ್ಟಿದ್ರು. ಒಂದು ಲೈನ್ದಲ್ಲಿ ಇಬ್ಬರೇ, ನಾನೊಬ್ಬರು, ನನ್ನ ಮಗ್ಗಲ ಒಬ್ಬರು ಕಾಶಿಯವರಿದ್ದರು ಅವರು. ಅದು ಈ ಕಡೆ ಮಗ್ಗಲ ಒಬ್ಬರು ಮಥುರಾದಿಂದ, ಇನ್ನೊಬ್ಬರು ಯು ಪಿಲಿಂದ ಇವರಿದ್ದರು ಫ್ರಂಟ್. ಮತ್ತು ಮುಂದದು ಬೇರೆ ಬೇರೆ ಅಷ್ಟು ಮಂದಿ ಭೇಟಿ ಆದೀವಿ ನಾವು. ಆದ್ರೆ ಅಷ್ಟು ಮಂದಿ ಮನೆಗೆ ಹೋಗಿ ಭೇಟಿ ಆಗ್ಬೇಕಾಗಿತ್ತು, ಅದು ಇನ್ನೂ ಆಗಿಲ್ಲ. ಹೋಗ್ತೀವಿ ಎಲ್ಲರ ಮನೆಗೆ, ಹದಿನೈದು ಮನೆ ಮನೆಗೆ ಹೋಗಿ ಭೇಟಿಯಾಗಿ ಬರ್ತೀವಿ ನಾವು.
ಹಾ, ಇದು ಅದು ಪ್ಲಾನ್ ಅದ ರೀ.
ಇದೆ ಇದೆ ಇದೆ.
ಕರ್ನಾಟಕಕ್ಕೂ ಅಯೋಧ್ಯೆಗೂ ಹನುಮನಿಂದ ಹಿಡಿದು ಈಗಿನವರೆಗೂ ಕೂಡ ಬಹಳ ಲಿಂಕ್ ಇದೆ. ಅದೇ ರೀತಿಯಾಗಿ ಈಗ ಮತ್ತೊಂದು ಲಿಂಕ್ ಕೂಡ ನಮ್ಮ ಮುಂದೆ ಬರ್ತಾ ಇದೆ. ಕಲಬುರಗಿಯ ಆ ಮಹಾ ಸಂಸ್ಥಾನವಾಗಿರುವಂತಹ ಶರಣಬಸವೇಶ್ವರ ಸಂಸ್ಥಾನದ ವಂಶಸ್ಥರು ಆಗಿರುವಂತಹ ಶ್ರೀ ಲಿಂಗರಾಜಪ್ಪ ಅವರು ದಂಪತಿ ಸಮೇತವಾಗಿ ಅಯೋಧ್ಯೆಗೆ ಬಂದಿದ್ದಾರೆ. ಏನು ವಿಶೇಷತೆ ಇವರು? ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ, ನಮ್ಮ ಪಬ್ಲಿಕ್ ಟಿವಿಯ ಪಬ್ಲಿಕ್ ಹೀರೋ ಕೂಡ ಆಗಿದ್ರು. ಅವರಿಗೆ ಒಂದು ವಿಶೇಷ ಆಹ್ವಾನ ಸಿಕ್ಕಿದೆ. ಅಯೋಧ್ಯೆಯಲ್ಲಿ ನಡೆಯುವಂತಹ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಪೂಜೆಯಲ್ಲಿ ಪಾಲ್ಗೊಳ್ಳೋದು ಅದ್ಭುತ ಅಲ್ವಾ? ಕೇಳೋಣ, ಅವ್ರ ಜೊ- ನಮ್ಮ ಜೊತೆಗಿದ್ದಾರೆ ದಂಪತಿ ಸಮೇತವಾಗಿ. ನಮಸ್ತೆ.
ಜಿ ನಮಸ್ಕಾರ ರೀ.
ನಮಸ್ತೆ, ಹೇಗೆ ಅನಿಸ್ತಾ ಇದೆ ರೀ?
ಭಾಳ ಖುಷಿ ಆಗ್ತಾ ಇದೆ, ಭಾಳ ಒಂದು ಹೆಮ್ಮೆ ಕೂಡ ಇದೆ. ಒಂದು ವಿಶೇಷ ಏನಪ್ಪ ಅಂದ್ರೆ, ಇದು ಪೂಜ್ಯ ಪೂಜ್ಯ ಸ್ಥಾನದಲ್ಲಿ ಒಂದು ಪ್ರಭು ಶ್ರೀರಾಮ ಅವರು ನಾವು ನೋಡ್ಕೊಂಡು ಅವ್ರ ಪೂಜೆ ಮಾಡೋಕಾದ್ರೆ ನಮ್ದು ಒಂದು ಹಿರಿಯರ ಪುಣ್ಯ ಅಂತ ನಾನು ಕರಿತೀನಿ ಸರ್. ಅದ್ರ ಜೊತೆಗೆ ದಂಪತಿ ಜೊತೆಗೆ ನಾವು ಪೂಜೆ ಮಾಡ್ಬೇಕಾದ್ರೆ ಅದು ನಮ್ಮ ಶರಣರ ಆಶೀರ್ವಾದ ಕೂಡ ಇದೆ ಇದ್ರೊಳಗಡೆ. ಪೂಜೆದಲ್ಲಿ ಅವ್ರು ಹೇಳಿದ್ರು, ಆ, ಪ್ರಸಾದ ನಿಮ್ಗೆ ಹಿಂದೆ ಕೊಡ್ತೀವಿ ಅಂತೇಳಿ. ಯಾಕಂದ್ರೆ ಅದೆಲ್ಲ ಸ್ವಚ್ಛತೆ ಮಾಡ್ಬೇಕಲ್ರಿ ಪೂಜೆ ಮಾಡೋದಾದ ನಂತರ. ನಾ ಏನಂದ, ಇದು ಈ ಪ್ರಸಾದ ಮತ್ತೆ ಹಿಂದೆಡೆ ಇದು ಹೋಯ್ತಪ್ಪ ಅಂತ ಸೇವಿಂಗ್ ಎತ್ಕೊಂಡು ಪ್ರಸಾದ ತೊಗೊಂಡು ಅರ್ಧ ತೊಗೊಂಡು ನಮ್ಮ ಕುಟುಂಬ ನಾ ತೊಗೊಂಡು ಕೂತ್ಬಿಟ್ಟು ಉಳಿದವರು ನನ್ನ ನೋಡಿ ಮತ್ತೆ ಉಳಿದವರು ತೊಗೊಂಡ್ಬಿಟ್ರು ಪ್ರಸಾದ.
ಹೋಗ್ಬಿಟ್ರಿ.
ಏನು ಹಿಂಗೆ ಮತ್ತೆ ಯಾಕಂದ್ರೆ ಇಂಥ ಅವಕಾಶ ಸಿಗಂಗಿಲ್ಲ ಮತ್ತೆ.
ಸಿಗಂಗಿಲ್ಲ.
ಮತ್ತೆ ನಾವು ಎಲ್ಲ ಹೊರಗೆ ಹೋಗಿ ಬಂದ್ವಿ. ಆ, ಎಲ್ಲಿ ಪ್ರಧಾನಮಂತ್ರಿಗಳು ಕುಂದರು ಇದ್ರು ಆ ಜಾಗಕ್ಕೆ ನಮ್ಗೆ ವ್ಯವಸ್ಥೆ ಮಾಡಿದರು. ಕೂತ ನಂತರ ಪ್ರಧಾನಮಂತ್ರಿಗಳು ಹಿರಿಯರು ಬಂದು ಅವ್ರು ತಮ್ಮ ಭಾಷಣ ಮುಗಿಸ್ಕೊಂಡು, ಇಲ್ಲಿಲ್ಲ ಮಂತ್ರಿಗಳು ಹೊರಗೆ ಯಾರಿಗೂ ಆಮಂತ್ರಣ ಇರಲಿಲ್ಲ. ಬರೀ ಸಂತರಿಗೆ ರೀ, ಆ, ಭಾರತ ದೇಶದಲ್ಲಿ ಆ, ವಿಭಿನ್ನ ಕ್ಷೇತ್ರದಲ್ಲಿ ಬಂದಂಥ ಎಲ್ಲ ವ್ಯಕ್ತಿಗಳಿಗೆ ಇದ್ದರು.
ಹ್ಮ್
ಎಲ್ಲ ಎಲ್ಲ ಜನರಿಗೆ ಅಲ್ಲಿ ಆಹ್ವಾನಿತ, ಎಲ್ಲ ಜನರಿಗೆ, ಇವ್ರಿಗೆ ಬಿಟ್ಟರತ್ತ ಇಲ್ಲ, ಎಲ್ಲ ಸಮುದಾಯ. ಭಾರತ ದೇಶದಲ್ಲಿ ನೀವು ಏನಂತೀರಿ ಆ ಜನರು ಅಲ್ಲಿದ್ದರು.
ಹ್ಮ್
ನಿಮ್ಮ ಕನ್ಯಾಕುಮಾರಿ ಹಿಡ್ಕೊಂಡು ಕಾಶ್ಮೀರ ತನಕ ಏನು ಮಂದಿ ಇದ್ದರಲ್ಲ, ಎಲ್ಲ ಸಮುದಾಯ ರಿಪ್ರೆಸೆಂಟೇಷನ್ ಐತಿ.
ಗರ್ಭಗುಡಿಯಾಗ ನೀವಿದ್ರಿ.
ಗರ್ಭಗುಡಿ ನಾವಿದ್ದೀವಿ, ನಮ್ಮ ಜೊತೆಗೆ ಬಂದು ಎಲ್ಲರೂ ಇದ್ರು. ಮತ್ತೆ ಹಾ, ಎಲ್ಲ ಸಮುದಾಯ, ಎಲ್ಲ ಸಮುದಾಯವರು ಇದ್ರು.
ಹ್ಮ್ ಹದಿನೈದು ಹದಿನೈದು ಕುಟುಂಬ.
ಹದಿನೈದು ಕುಟುಂಬ, ಹದಿನೈದು ಕುಟುಂಬ, ಒಂದೊಂದು ಸಮುದಾಯ ಒಬ್ಬರು ರಿಪ್ರೆಸೆಂಟೇಷನ್.
ಓಕೆ, ನೀವು ರಿಪ್ರೆಸೆಂಟ್ ಆಗಿದ್ದು ವೀರಶೈವ ಲಿಂಗಾಯತ ಸಮ ಸಮಾಜ.
ಹೌದು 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 ಹೌದು.
ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕಲಬುರಗಿ ನೆಲ.
ಅಷ್ಟು ದಯವಿಟ್ಟು ಆದ ನಂತರ ನಮಗೆ ದೊರಕಿದ್ದು ಪ್ರಾಂತ ಅಧ್ಯಕ್ಷ. ಇದಾದ ನಂತರ ಹೌದು, ಇದು ಆಗಿದ್ದು ಯಾವಾಗ ರೀ?
ಅದಾದ ನಂತರ
ಜನವರಿ ಇಪ್ಪತ್ತೆರಡು. ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದು ಯಾವಾಗ? ಇಪ್ಪತ್ತು ಎಂಟು ನವೆಂಬರ್, ಇದು ಸಾರಿ ಫೆಬ್ರವರಿ, ಜನವರಿ ಫೆಬ್ರವರಿ, ಒಂದು ತಿಂಗಳಾದ ನಂತರ ಇದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದು.
ಹೌದು, ರಾಮನ ಆಶೀರ್ವಾದ ಅಲ್ಲ.
ಹಾಂ, ಅಲ್ಲೂ ಆ, ಭಾಳಷ್ಟು ವಿಷಯಗಳಿದಾವೆ, ಬರೆಯತ್ ಹೇಳಿದ್ದಾರೆ ಭಾಳ.
ಹಾಂ
ಇಪ್ಪತ್ತೆಂಟನೇ ತಾರೀಕಿಗೆ ನಮ್ಮ ಮದುವೆ ಆದಂಥ ದಿವಸ
ಹಾಂ
ಹತ್ತೊಂಬತ್ತು ನೂರ ತೊಂಬತ್ನಾಲ್ಕದಲ್ಲಿ, ಅದೇ ದಿವಸ ಅಲ್ಲಿ ನಮ್ಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ.
ಇಪ್ಪತ್ತೆಂಟನೇ ತಾರೀಕು.
ಅಲ್ಲಿಂದ ಇನ್ನೊಂದೇನಂದರೆ ಕಾಶಿಗೆ ಹೋಗಿದ್ದೀವಿ.
ಹ್ಞೂ
ಕಾಶಿಗೆ ಹೋಗೋದು ಕಾರಣ ಏನಪ್ಪ ಅಂದ್ರೆ, ನಮ್ಮ ಅಜ್ಜಿ
ಹಾಂ
ಅಂದರೆ ಪೂಜ್ಯ ದೊಡ್ಡಪ್ಪರ ತಾಯಿ ಗಂಗಮ್ಮ ಅಂತ ಹೇಳಿ ಫೋಟೋ ಅದರಿ ಒಳಗದ.
ತಾಯಿ
ಅವ್ರ ಮೂಲತಃ ಈ ನಮ್ಮ ಇಂಡಿ ಹತ್ರ ಒಂದು ಊರು ಬರ್ತಾರೆ. ಇಂಡಿಲಿಂದ ಬಿಜಾಪುರ ಹೋಗ್ತಾ ಅಲ್ಲಿದು ಗ್ರಾಮ ಭಾಳ ದೊಡ್ಡದು. ಆಗಿನ ಟೈಮ್ದಲ್ಲಿ ಜಂಬಗಿ ಅಂತ ಕರಿತೀವಿ ನಾವು, ಜಂಬಗಿ ದೇಶ ಇದು.
ಹ್ಮ್
ಅವ್ರ ಮನೆ ಮಗಳಕ್ಕೆ
ಹ್ಮ್
ಅವ್ರು ಇಲ್ಲಿ ಬಂದಿರ್ತಾರೆ. ಅವರು ಅಂದ್ರೆ ಮದುವೆ ಆದ್ಮ್ಯಾಗ ಇಲ್ಲಿ ಬಂದಿರ್ತಾರೆ ಅವ್ರು. ಅವ್ರಿಗೆ ಕಾಶಿ ಹೋಗ್ಬೇಕಾಗಿರ್ತಾರೆ. ಅವ್ರ ಜೊತೆ ಒಂದು ನಲ್ವತ್ತು ಮಂದಿ ತಯಾರು ಮಾಡಿರ್ತಾರೆ ಕಲಬುರಗಿಯಿಂದ. ಇವ್ರು ಅಷ್ಟು ಮಂದಿ ತೊಗೊಂಡು ಹೋಗ್ಬೇಕಲ್ಲ,
ಹೌದು.
ಅಷ್ಟು ಮಂದಿ ತೊಗೊಂಡು ಹೋಗ್ತಾರ. ಸಂಘಟ ಮೂರು ಮೂರು ಮಂದಿ ಸ್ವಾಮಿಗಳು ಸಂಘಟ. ಒಂದು ಚೌದಪುರಿ ಮಠ ಸ್ವಾಮಿಗಳು, ಒಂದು ನಂದೂರ ಸ್ವಾಮಿಗಳು, ಇನ್ನೊಂದು ಸ್ವಾಮಿಗಳಂದ್ರೆ ಅಷ್ಟು ನಂಗೆ ನೆನಪಿಲ್ಲ. ಇವರು ಸ್ವಾಮಿಗಳ ಸಂಘಟ. ನಮ್ಮ ಅಜ್ಜಿಯೊಬ್ಬರು ಎದಕ್ಕೆ ಹೋಗಿರ್ತಾರಪ್ಪ ಅಂದ್ರೆ ಕಾಶಿ ಜಗದ್ಗುರು ಆ ಪೀಠಾರೋಹಣ ಇರ್ತಾರೆ ಅಲ್ಲಿ.
ಹ್ಮ್
ಆ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ ಇವರು.
ಹ್ಮ್
ಹೋಗಿ ಹೊಳ ಬರೋ ಮುಂದೆ ಲಿಂಗೈಕ್ಯ ಆಗ್ತಾರೆ ಹಾದ್ಯಾಗ. ಹಾಂ, ಟ್ರೈನ್ದಲ್ಲಿ ಇರ್ತಾರೆ. ಅದಕ್ಕೆ ಟ್ರೈನ್ ಟಿ ಟಿ ಅಂತನ ಸತ್ರ ನಾವು ಒಯ್ಯಂಗಿಲ್ಲ, ಇಲ್ಲೇ ಮಾಡ್ರಿ ಅಂತ. ಅವ್ರು ನಲ್ವತ್ತು ಮಂದಿ ಅವ್ರಿಗೆ ಒಯ್ದು ಅಲ್ಲಿ ಇಟಾರ್ಸಿ ಅಂತ ಒಂದು ಸ್ಟೇಷನ್ ಬರ್ತದೆ, ಅಲ್ಲೇ ಅವರು ಬ್ರಿಡ್ಜ್ ತಳಗೆ ಸಮಾಧಿ ಮಾಡಿ ಬಂದ್ಬಿಡ್ತಾರೆ. ಅವಾಗ ನಮ್ಮ ಮುತ್ತರಿಗೆ ಗೊತ್ತಾಗ್ತದೆ, ಕಣ್ಣ ನೀರು ತೆಗಿತಾರ. ನಮ್ಮ ತಂದೆಯವರು ನಮ್ಮ ಅಜ್ಜಿಯವರು ಕಣ್ಣ ನೀರು ತೆಗೆದು ನೋಡಿ ಪ್ರಥಮ ಅದು.
ನಿಮ್ಮ ತಂದೆಯವರು ಈಗಿರೋ ದೊಡ್ಡಪ್ಪ ಅವಾಗ ಹಾ
ಇಲ್ಲಿಲ್ಲ, ನಮ್ಮ ತಂದೆಯವರು ಬಸವಜಪ್ಪವರು, ನಮ್ಮ ದೊಡ್ಡಪ್ಪವರು ಅಂದ್ರೆ ನಮ್ಮ ಮುತ್ತೆಯವರು.
ಹ್ಮ್
ನಮ್ಮ ತಾಯಿ ಹಿಂಗಾಗಿ ಅನ್ಕೊಂಡು ಕಣ್ಣ ನೀರು ತೆಗಿತಾರ ಅವ್ರು. ನಮ್ಮ ತಂದೆಯವರು ನೋಡಿದು
ಅಣ್ಣ ನಿಂತಿದ್ದ ಅವತ್ತು.
ಆವಾಗ ನಮ್ಮ ತಂದೆಯವ್ರು ಹೇಳಿದಿದ್ದು.
ಹಾ
ನಮ್ಮ ತಂದೆ ಅಂದ್ರೆ ಅವ್ರ ತಂದೆ ಕಣ್ಣ ನೀರು ನೋಡಿದಿಲ್ಲ.
ಈಗ ಅಲ್ಲಿ ಏನಾದ್ರು ಸಮಾಧಿ ಏನಾದ್ರು ಮಾಡ್ಯಾರ?
ಇಲ್ಲ ಅಲ್ರಿ, ಅದು ಹಿಂದಕ್ಕದು ಆಗಿದ್ದು.
ಹ್ಮ್ ಈಗೇನು ಸಿಗಲ್ಲ.
ಅದು ಈಗ ಸಿಗಂಗಿಲ್ಲ. ಇದು ಆದ್ಮ್ಯಾಗ ಬಾ ಮನ್ಸಿಗೆ ನೋವು ಆಗ್ತಾವ್ರಿ. ಇದು ಒಂದು ದೊಡ್ಡ ಹೊಡ್ತಾವ್ರಿ. ಅದಾದ ನಂತರ ದೊಡ್ಡಪ್ಪ ಇಬ್ರು ಕುಟುಂಬ ಇಲ್ಲ, ಮೊದಲನೇ ಕುಟುಂಬ ಪಂಚವ್ವ ತಾಯಿ, ಕಾಡದ ಮನಿತನ ಮಗಳು, ಅವ್ರಿಗೆ ಮಾಡ್ಕೋತಾರ. ಅವರು ಒಬ್ಬ ಮಗಳಿಗೆ ಹಡಿತಾರ. ಅವ್ರು ಮಗಳ ಹೆಸರು ಮಾದೇವಿ. ಇವತ್ತು ಮಾದೇವಿ ಕನ್ಯಾ ಶಾಲೆ ಏನ್ ನೋಡ್ತೀರಿ ಅದೇ ಅದು. ಅವ್ರಿಗೆ ಮದುವೆ ಮಾಡ್ತಾರೆ. ಎಲ್ಲಿ ಚಿಡುಗುಪ್ಪ ದೇಶಮುಖರು ಕೊಟ್ಟಿರ್ತಾರ ಆ ಮನಿತನಕ, ಮಾಲಿಂಗರಾಯ ದೇಶಮುಖ ಅಂತ ಹೇಳಿ. ಅವರು ಒಂದು ಎಂಟು ತಿಂಗಳು ಹೊಟ್ಲಿ ಇರ್ತಾರೆ ನಮ್ಮ ಅತ್ತಿ, ಅವರು ಲಿಂಗಕ್ಕೆ ಆಗ್ತಾರೆ.
ಏನಾಗಿರ್ತದೆ, ಟಿ ಬಿ ಆಗಿರ್ತದೆ. ಇಲ್ಲಿ ಆಂಧ್ರದಾಗ ಒಂದು ಊರದ ರೀ. ಈ ಟಿ ಬಿ ಸಿಲಕ್ಕಿಗೆ ಹೆಂಗೆ ನಮ್ಮ ಕೋವಿಡ್ದಾಗ ನೀವು ಇಲ್ಲಿ ಇಲ್ಲ, ಅದು ದೂರ ಅದ ಹೇಳ್ತೀನಿ ನಿಮ್ಗೆ.
ಈ ವಿಕಾರಾಬಾದ್ದಾಗ ಒಂದು
ಈಗ ಹೆಂಗೆ ಕೋವಿಡ್ ಟೈಮ್ದಲ್ಲಿ ಕ್ವಾರಂಟೈನ್ ಅಂತ ಮಾಡಿದ್ರು ನೋಡ್ರಿ, ಈ ಕ್ವಾರಂಟೈನ್ ಹನುಮಂತ ದೇವ್ರು ಆಗಿದೆ ಅದ್ರ ಸಿಲಕ್ಕೆ.
ಅವಾಗ
ಕ್ವಾರಂಟೈನ್, ಹಾ ಅದಕ್ಕೆ ಕ್ವಾರಂಟೈನ್ ಹನುಮ, ಅದು ಕ್ವಾರಂಟೈನ್ ಹನುಮಂತ ದೇವ್ರು ಆಗ್ಯದ ಅದು. ಊರ್ ಹೊರಗೆ ಇರ್ಬೇಕತ್ತ. ಹಂಗೆ ಟಿ ಬಿ ಆದವರು ಊರ್ ಹೊರಗೆ ಇಡ್ತಿದ್ರು. ಹಂಗಲ್ಲಿ ಆಂಧ್ರದಾಗ ಒಂದು ದೊಡ್ಡದು ಸ್ಯಾನಿಟೋರಿಯಂ ಮಾಡ್ಯಾರ, ಬ್ರಿಟಿಷರು ಮಾಡಿದ್ರು. ಅವ್ರು ಅಲ್ಲಿ ಹೋಗ್ತಾರ, ಅವ್ರು ಅಲ್ಲೇ ಲಿಂಗಕ್ಕೆ ಆಗ್ತಾರ. ಅವ್ರು ತಾಯಿ ಕಾಶಿದಾಗ, ಮಗಳು ಅಲ್ಲಿ,
ಹೌದು ಹೌದು
ಕುಟುಂಬ ಪಂಚವ ತಾಯಿ, ಅವ್ರ ತವ್ರ ಮನೆ ಸೋಲಾಪುರ.
ಹ್ಮ್ ಹ್ಮ್
ಜಾತ್ರೆಗೆ ಹೋಗಿರ್ತಾರೆ ಸೋಲಾಪುರ ಜಾತ್ರೆಗೆ ಈ ಜನವರಿ ಹದಿನಾ ಹದಿನಾಲ್ಕಕ್ಕೆ.
ಹ್ಮ್
ಅವ್ರು ಅಲ್ಲೇ ಲಿಂಗಕ್ಕೆ ಆಗ್ತಾರ, ಅವ್ರಿಗೆ ಅಲ್ಲೇ. ಸೊ ಇಲ್ಲಿ ಯಾರು ಇರಂಗಿಲ್ಲ, ದೊಡ್ಡಪ್ಪರು ಒಬ್ಬರೇ.
ಹಾ ಹಾ
ಹಿಂದೆಡೆ ಗೋದುತಾಯಿ ಮಾಡ್ಕೋತಾರ. ಗೋದುತಾಯಿ ಅಂದ್ರೆ ಯಾರಪ್ಪ ಅಂದ್ರೆ ಪಂಚವ ತಾಯಿದು
ಹ್ಮ್
ಕಾಕನ ಮಗಳು.
ಓಕೆ. ಈ ನಗರ ಇರೋದನ್ನು ಅವರು
ಹಾ, ಕಾಡಿದ ಈ ನಗರ ಅವ್ರ ಹೆಸರಿಟ್ಟು. ಅವಾಗ ಮೊದಲು ಹುಟ್ಟೋರು ಲಿಂಗ ಬಸಪ್ಪ, ಮೊದಲೇ ಗಂಡ್ಮಗ. ಅವರು ಆರು ಎಂಟು ವರ್ಷದಾಗ ಅವ್ರು ಲಿಂಗಕ್ಕೆ ಆಗ್ತಾರೆ. ಎರಡನೇ ಮಗಳು ಚನ್ನಬಸಮ್ಮ ಸಕ್ಕರ್ಗಿ ದೇಶಮುಖ ಅಂತ ಇದ್ದಾರೆ, ಅವ್ರಿಗೆ ಕೊಡ್ತಾರೆ. ಮೂರನೇದು ನೀಲಮ್ಮ ಅವರು ಸುರ್ಪುರ್ ಜಾಗೀರ್ದವ್ರಿಗೆ ಕೊಡ್ತಾರೆ. ನಾಲ್ಕನೇದವರು ಶರಣಬಸಪ್ಪರು ಎಂಟನೇ ಪೀಠಾಧಿಪತಿಗಳು. ಅದ ನಂತರ ನಮ್ಮ ತಂದೆಯವರು ಬಸವಪ್ಪವರು. ಅದಾದ ನಂತರ ಪಂಚಮ ಅಂತ ಮೊದಲಿಂದ ಅವರ ಹೆಸರು ಮಗಳಿಗೆ ಇಟ್ಟಿರ್ತಾರೆ, ಉಡ್ಚಾಂಗ್ ಕೊಡ್ತಾರೆ, ಉಡ್ಚಾಂಗ್ ಗೌಡ್ರು. ಇಷ್ಟು ಆದ್ಮ್ಯಾಗ ರೀ ಶರಣಬಸಪ್ಪರು ಇಬ್ಬರು ಕುಟುಂಬದವ್ರು. ಮೊದಲನೇ ಕುಟುಂಬ ಹಾವೇರಿದವರು, ಎರಡನೇ ಕುಟುಂಬ ಸ್ವಂತ ಅಕ್ಕನ ಮಗಳೇ. ನಮ್ಮ ತಂದೆಯವರು ಒಬ್ಬರೇ ಕುಟುಂಬ. ಇವ್ರ ಮೂಲತಃ ಅಹಮದ್ಪುರ ಅಂತೇಳಿ ಈ ಉದ್ಗಿರ ಇದ್ರೊಳಗೆ ಬರ್ತದೆ, ಮಹಾರಾಷ್ಟ್ರದಾಗ ಇದೆ. ನಾಂದೇಡ ಉದ್ಗಿರ ಮಧ್ಯದಲ್ಲಿ ಚೌಂಡ ಮನೆತನ ಅದು. ಇದು ಇಲ್ಲಿ ಹೂವು ಇಟ್ಟಿರ್ತೀವಿ ಅವ್ರು ಹೂವಿನ ಹಾರ ಹಾಕಕ್ಕ. ಅವರು ಹೂವಿನ ಹಾರ ಹಾಕೊಳಂಗಿಲ್ಲ ಅವರು. ಹಾ ಹಾ ಅವ್ರು ಒಂದು ಮಾತು ಹೇಳ್ತಾರೆ, ಆ ಹೂವು ಆ ಗಿಡದಾಗಿದ್ದಾಗೆ ನಮ್ಗೆ ಭಾಳ ಅತಿ ಸುಂದರ ಕಾಣುತ್ತೆ ಇಲ್ಲಿ ಇಲ್ಲಿ ಇರಕ್ಕಿಂತ ಅಂತೇಳಿ. ಅದು ನಾನು ಅಂತೀನಿ, ನಾನೇ ಬೆಳೆದೀನಿ ಅಂತ ಹೇಳಿ ಅಂತೀನಿ. ನೀನು ಬೆಳೆಸಿರ್ಬೋದು, ನೀನು ಜಗದಾಗಿರ್ಬೋದು, ಬೆಳೆದು ತಾ
ಕರೆಕ್ಟ್.
ನಿಸರ್ಗವಾಗಿ ಬೆಳೆದಿದ್ದು ಅದು ಅಲ್ಲೇ ಸಲ್ಲಿಬೇಕು, ನನ್ಗಲ್ಲ ಅಂತ ಹೇಳ್ತಾರೆ. ಅವಾಗ ನನಗದು ನೋಡ್ರಿ, ಒಂದೊಂದು ಮಾತಲ್ಲಿ ತಿಳ್ಕೊಂಡಾಗ ಭಾಳಷ್ಟು ದೊಡ್ಡ ದೊಡ್ಡ ಹಾಂ
ಭಾಳ ಅವ್ರಿಗೆ ಓದ್ಬೇಕಾದ್ರೆ ನನಗೆ ಕಷ್ಟ ಅವ್ರಿಗೆ.
ಹಾಂ ಮುಂದೆ ಅವ್ರು ಎಲ್ಲೆಲ್ಲಿ ಬಿಟ್ಟು ನಾನು ಏನೂ ಒಯ್ದಿಲ್ಲ ಅವ್ರ ಸಂಗಟ. ನಾ ಏನೂ ಒಯ್ದಿಲ್ಲ, ಖಾಲಿ ಕೈಲಿನ ಹೋಗೀನಿ, ದರ್ಶನ ಮಾಡೀನಿ, ಮುಗಿದು, ಅದೇ ಆನಂದ ನನಗೆ. ಇನ್ನೊಂದು ಕಡೆ ಏನಾಗ್ತಾರೆ, ಎಲ್ಲ ಒಯ್ಬೇಕಾಗ್ತದೆ, ಟೆನ್ಷನ್ ಇರ್ತದೆ, ಸಣ್ಣದಾಯ್ತು ದೊಡ್ಡದಾಯ್ತು ಹೆಂಗಾಯ್ತು ಏನೋ ಆಗ್ತದೆ. ಈ ಬಲ್ಲಿ ಹೋದ್ರೆ ನಿಶ್ಚಿಂತೆ ಸರ್, ನಿಶ್ಚಿಂತೆ, ಮನ್ಸು ಮನ್ಸೇ ದೊಡ್ಡದ್ರಿ.
ನಿಶ್ಚಿತ. ಹೌದು. ಈಗ ಇದು ಈಗ ಅವಾಗ ಭಾಳ ಹಳೇದು ಕಾಣ್ತದೆ.
ಇಲ್ಲ ಇಲ್ಲ ಅವ್ರು ಬರ್ರಿ ನಿಮ್ಗೆ ತೋರಿಸ್ತೇನೆ. ಶರಣಬಸವೇಶ್ವರರು ಆದಿ ದೊಡ್ಡಪ್ಪಗೌಡರು, ಇವ್ರ ಮಗ ರೀ.
ಹಾಂ ರೀ. ಹಾಂ ರೀ. ಓ ರೈಟ್, ಒಳಗಿರೋರು.
ಮೂರು, ಇದು ನಾಲ್ಕನೇದು.
ಓ ಹಾಂ. ಹ್ಞೂ.
ಇವ್ರದ್ದು ಒಂದು ವಿಶೇಷ ಏನಂದ್ರೆ, ಮದ್ವೆ ಆಗಿ ಮರುದಿವಸ ಲಿಂಗಕ್ಕೆ ಹಾಕ್ತಾರೆ ಬಸವಣ್ಣಪ್ಪ.
ಹಾಂ. ಯಾಕೆ?
ಐದು ಆರು, ಇವ್ರ ತಂದೆ ಇವ್ರ ಮಗ, ಇವ್ರ ತಂದೆ ಇವ್ರ ಮಗ, ಇವ್ರ ತಂದೆ ಇನ್ನ ಮಗ ಇಲ್ಲ.
ಹಾಂ ರೀ. ಓ ಹೋ. ಅವ್ರ ಮಗ ರೀ. ಹಾಂ. ಇಲ್ಲ.
ಮುಂದೆ ಎಂಟನೇ ಪೀಠಾಧಿಪತಿಗಳು ತಂದೆ ಮಗ ತಂದೆ ಮಗನೇ ಬಂದಾರೆ, ಮುಂದೆ ಬಂದಿಲ್ಲ.
ಹಾಂ ಹಾಂ. ಓಕೆ. ಈಗ ಇವ್ರಿಗೆ ಮಕ್ಕಳಿಲ್ರಿ, ಯಾಕಂದ್ರೆ ಇವ್ರು ತೀರ್ಕೊಂಡ್ಬಿಟ್ರಲ್ರಿ.
ಮದ್ ಮದಿ ಮುಗ್ ಮುಗಿದಿತ್ತು ತೀರ್ಕೊಂಡ್ರ.
ಹಾಂ ರೀ. ಫೋಟೋ ರೇರ್ ಅದ, ಸಿಗಲ್ರಿ ಅಲ್ಲಿ ಈ ಟೈಪ್ ಎಲ್ಲ.
ಹಾ, ಇದು ಮುದ್ದಮ್ ಹಾಕ್ತೀನಿ, ಯಾಕಂದ್ರೆ ಮುಂದೆ ಬರೋಂಥ ಜನರಿಗೂ ಗೊತ್ತಾಗ್ಬೇಕಲ್ಲ.
ಹಾಂ ಹಾಂ. ಹೌದು.
ಇಲ್ಲೆಲ್ಲ ಕಡೆ ಹಾಕಿ ಹೆಸರು ಹಾಕ್ಯಾರ. ಇಲ್ಲಿ ನೀವು ಅಲ್ಲಿ ಗುಡಿಗೆ ಹೋಗಿ ನೋಡಿದ್ರೆ ಇಲ್ಲಿ ಹೆಸರು ಕಾಣುತ್ತಾರೆ.
ಹಾಂ ಹಾಂ.
ಇಲ್ಲಿ ಹಾಕ್ಯಾರ ನೋಡ್ರಿ ಇಲ್ಲಿ.
ಆ ಕಲ್ಲಿದೆ ಬರ್ಸ್ಯಾರ.
ಹಾ, ಬಸದಿ.
ಹಾಂ. ಫೋಟೋ ಭಾಳ ಅಟ್ರಾಕ್ಟಿವ್.
ಹಾ, ಈಗ ಈ ಬಸವಣ್ಣ ಇಲ್ಲೇ ಯಾಕೆ ಬಂತು ಅಂತ ಪ್ರಶ್ನೆ ಬರ್ತಾರೆ.
ಹಾಂ.
ಇನ್ನೊಂದು ಬಸವಣ್ಣ ಅಲ್ಲಿ ಗಿಡ ಅದ ರೀ, ಬೇನ್ ಗಿಡ.
ಸಣ್ಣ ಸಣ್ಣದೊಂದು.
ಹಾ, ಆ ಬಸವಣ್ಣ ರೀ ಅದು ಇಲ್ಲಿತ್ತು ಒಳಗ,
ಹಾಂ
ಎಲ್ಲಿ ಗುಡಿ ಒಳಗೆ ಹೋಗ್ತಿರಲ್ಲ,
ಹಾಂ ರೀ. ಹಾಂ, ಎಲ್ಲೇ ಎದುರೇ ಐತ್ರಿ.
ಪೂರ ಒಳಗೆ
ಹಾಂ, ಒಳಗೆ ಎದುರೇ ಶರಣಬಸಪ್ಪ ಎದುರೇ ಕಾಣ್ತೈತ್ರಿ, ನಡುವೆ ಐತ್ರಿ.
ಎದುರು ಒಳಗೆ ಇರ್ತಿತ್ತರು. ಹಾ, ಅವಾಗ ನಿಜಾಮ ಇದು ಇಲ್ಲಿ ರಜಾಕರದ ಒಂದು ದೊಡ್ಡದು ಗದ್ದಲ ಆಗ್ತದೆ. ಈ ಭಾಗಕ್ಕೆ ಎರಡು ಸರಿ ಗದ್ದಲ ಆಗ್ತಾವ.
ಹೌದು, ಅವಳೇ ಆಗಿತ್ತು.
ಫಸ್ಟ್ ಹಾವಳಿ ಆದಾಗ ಈ ದೇವಸ್ಥಾನಕ್ಕೆ ಧಕ್ಕೆ ಮಾಡಿರ್ತಾರೆ ಅವ್ರು ರಜಾಕರ್.
ರಜಾಕ.
ಆ ಧಕ್ಕಿ ಇದರಲ್ಲಿ ಈ ಬಸವಣ್ಣ ಹೊಡೆದಿರ್ತಾರೆ, ಕಿವಿ ಕಿವಿ ಕೋಡ. ಸೊ ಇಲ್ಲಿ ಭಿನ್ನಾಗಿದಂಥ ವಸ್ತು ಇಡಬಾರ್ದು ಗುಡಿಯಾಗ ಅಂತೇಳಿ ತೆಗೆದು ಕಡೆಗೆ ಇಟ್ಬಿಡ್ತಾರೆ. ಈ ಬಸವಣ್ಣ ಆ ಜಾಗಕ್ಕೆ ಇಡಬೇಕಂತ ಮಾಡಿ ಮಾಡಿಸಿರ್ತಾರೆ.
ದೊಡ್ಡದು
ಹಾ, ಈ ಬಸವಣ್ಣ ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಇದು ಕಮನ್ ಸಾಲಂಗಿಲ್ಲ ಜಾಗ.
ದೊಡ್ಡದಾಗ್ತದೆ
ಹಾ, ಎಲ್ಲಿ ಇಡ್ಬೇಕು? ಈ ಸಮಾಧಿ ಇರ್ತ ಸಮಾಧಿ ಮಾಡಿ ಇಟ್ಬಿಡ್ತಾರೆ.
ಭಾಳ ಮಂದಿ ಏನ್ ಅನ್ಕೋತಾರೆ, ಇದು ಅವಾಗಿನ ಕಾಲದ ನಾವು ಅನ್ಕೋತಾರೆ, ಹಳಿ ಕಾಲದ
ಹಾ, ಇದು ರಜಾಕರ ಆದ್ಮ್ಯಾಗ ಬಂದಿದಂತ ಇದು ಬಸವಣ್ಣ. ಇದು ಒಳಗೆ ಹೋಗಕ್ಕೆ ಜಾಗ ಇರಂಗಿಲ್ಲ, ಅದ್ರ ಸಲಕ. ಹಾ, ಅದಕ್ಕೆ ಅದು ಭಿನ್ನಾಗಿ ಬಸವಣ್ಣ ಆ ಕಡೆ ಇಟ್ಟಾರ ಗಿಡ ತಾಳ.
ಗಿಡ ತರ ಇದನ್ನ ಪೂಜೆ ಮಾಡ್ತಾರೆ.
ಹಾ, ಇದು ಇದು ಹ್ಮ್.